हे Antharyathri छोड़ो उदासी, चलो अंतर्यात्रा में।
ನಮ್ಮ ನವರಾತ್ರಿಯ ಅನುಷ್ಠಾನ ಇವತ್ತು ಮುಕ್ತಾಯ ಹಂತಕ್ಕೆ ಬಂದಿದೆ. ಇವತ್ತು ಆರು ಸಾವಿರ ಕಮಲ ಪುಷ್ಪಗಳಿಂದ, ಅದು ಕೂಡ ಬಿಳಿ ಬಣ್ಣದ ತಾವರೆಗಳಿಂದ ಶಿವಶಕ್ತಿ ಸ್ವರೂಪವಾದಂತಹ ಶಿವಲಿಂಗವನ್ನು ಇವತ್ತು ಅರ್ಚನೆ ಮಾಡಿ ಮುಗಿಸ್ತಾ ಇದ್ದೀವಿ. ಪ್ರತಿದಿನ ಎರಡು, ಮೂರು, ಐದು ಹಾಗೆ ಸಾವಿರ ಕಮಲಗಳಿಂದ ಅರ್ಚನೆ ನಾವು ಮಾಡಿದ್ದೀವಿ. ಜೊತೆಗೆ ಜಪ ಅನುಷ್ಠಾನ, ಹೇಳಿದ ಅನುಷ್ಠಾನಗಳನ್ನೆಲ್ಲ ಮುಗಿಸಿದ್ದೀವಿ. ಇನ್ನು ಭಗವಂತನ ಕೃಪೆಯ ಮೇಲೆ ಇರುವಂಥದ್ದು. ಇವತ್ತು ಐದು ಬಗೆಯ ಅನ್ನಗಳಿಂದ ದೇವಿಗೆ ನೈವೇದ್ಯ ಮಾಡಲಿಕ್ಕಿದೆ. ಇಲ್ಲಿ ಅದನ್ನೆಲ್ಲ ನಾನೇ ತಯಾರಿ ಮಾಡಬೇಕು ನನ್ನ ಚಿಕ್ಕ ಅಡುಗೆ ಮನೆಯಲ್ಲಿ. ಭಗವಂತನ ವಿಶೇಷ ಕೃಪೆಯಿಂದ ನಮಗೆ ಒಂಬತ್ತು ದಿವಸಗಳು ಕೂಡ ಕಮಲದ ಪುಷ್ಪಕ್ಕೆ ಕೊರತೆ ಆಗಲಿಲ್ಲ. ಅದು ಕೂಡ ಒಂಬತ್ತು ದಿವಸವೂ ನಾವು ಶ್ವೇತ ಕಮಲ ಪುಷ್ಪದಲ್ಲಿ ಅರ್ಚನೆ ಮಾಡಿರೋದು. ಯಾವ ಬೇರೆ ಕಲರು ನಾವು ಮಿಕ್ಸ್ ಮಾಡಿಲ್ಲ. ಒಂಬತ್ತು ದಿನವೂ ನಿರಂತರವಾಗಿ ನಮಗೆ ಸಹಸ್ರ ಸಂಖ್ಯೆಯಲ್ಲಿ, ಅದೇ ಹಾಗೆ ಹೇಳ್ದಾಗೆ ಕೆಲವೊಮ್ಮೆ ಐದು ಸಾವಿರ ಮಾಡಿದ್ದೀವಿ, ಒಂದೊಂದು ದಿನ ನಾಲ್ಕು ಸಾವಿರ ಮಾಡಿದ್ದೀವಿ. ಅಂತೂ ಸಾವಿರ ಎರಡು ಸಾವಿರದ ಮೇಲೇ ಪುಷ್ಪಗಳು ನಮಗೆ ನಿರಂತರ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬೇಕು. ಮಹಾರಾಜಿಯವರು ಕೂಡ ಪೂರ್ಣ ರೂಪದಲ್ಲಿ ಪ್ರಯತ್ನ ಪಟ್ಟು ಮುಂಚೆನೇ ಎಲ್ಲ ಮಾತಾಡ್ಕೊಂಡಿದ್ರು. ಹಾಗಾಗಿ ಹೂವಿಗೂ ನಮಗೆ ತೊಂದರೆ ಆಗಲಿಲ್ಲ. ಕೆಲವೊಂದು ಸೀಸನ್ನಲ್ಲಿ ಹೂವು ತುಂಬ ಕಷ್ಟ ಆಗುತ್ತೆ ಸಿಗೋದು ಅಂತ ಹೇಳ್ತಾ ಇದ್ರು. ಕೆಲವೊಮ್ಮೆ ಸ್ವಾಮೀಜಿಯವರು ಒಂದು ಹೂವನ್ನು ತಂದು ಒಂದು ಹೂವಿಗೆ ಮುನ್ನೂರು ರೂಪಾಯಿ ಆಗಿದ್ದು ಇದೆ. ನಾನು ಒಂದು ಹೂ ತಂದು ಒಂದೊಂದು ಎಸಳಿಗೆ ಒಂದೊಂದು ಅರ್ಚನೆ ಮಾಡಿದ್ದೀನಿ, ಆ ಥರನೂ ಆಗಿದೆ ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ನಮ್ಮ ಕೃಪಾ ವಿಶೇಷ ಅನ್ಸುತ್ತೆ ಭಗವಂತ ಅನ್ನೋದು. ನಮಗೆ ಪ್ರತಿದಿನವೂ ಕೂಡ ಸಂಪೂರ್ಣ ಕಮಲ ಪುಷ್ಪ ಒದಗಿ ಬಂದಿದೆ. ಅದೇ ನಮಗೆ ತುಂಬ ಖುಷಿ ಕೊಟ್ಟಿದ್ದು. ये पूरा नवरात्रि में हमने श्वेत कमल से अर्चना किया है Kamakhya में। प्रतिदिन हम हजारों संख्या में, सहस्र संख्या में फूलों में अर्चना किया है। तो आज हमारा लास्ट डे था, तो आज तो हमने छः हजार फूल से भगवान की अर्चना किया है। पूजा करके अभी महाराज जी की कुटिया से हम वापस जा रहे हैं। ये मंदिर की परिसरा है, जो मेन मंदिर है जो Kamakhya की, तो उसकी बाउंड्री के पास पास ही हम चल रहे हैं।
ಇದು Kamakhya ಮಂದಿರದ ಬ್ಯಾಕ್ ಸೈಡ್ದು ಗೇಟು. ಇಲ್ಲಿಂದಲೂ ಕೂಡ ಓಡಾಡ್ಬೋದು. ಈ ಸಮಯದಲ್ಲಿ ಒಂಥರ ಬೇಸರ ಅಂತ ಹೇಳಿದ್ರೆ ಈ ಕುರಿಗಳು ನೋಡೋದೇ ಒಂಥರ ಬೇಸರ. ಇಲ್ಲಿ ಎರಡು ರೀತಿಯ ಪದ್ಧತಿ ಇದೆ. ಒಂದು ಕುರಿಗಳನ್ನ, ಪಾರಿವಾಳಗಳನ್ನ, ಎಮ್ಮೆಗಳನ್ನ ದೇವಿಗೆ ಅರ್ಪಿಸ್ತಾರೆ. ಎರಡು ರೀತಿಯಲ್ಲಿ ಅರ್ಪಿಸ್ತಾರೆ, ಸಜೀವವಾಗಿ ಮತ್ತು ಏನನ್ನೋದು ನಾವು ಹೇಳೋಕ್ಕೂ ಬೇಸರ. ಇನ್ನೊಂದು ಕ್ರಮ ಏನಪ್ಪ ಅಂದ್ರೆ ಈ ಥರ ಕುರಿಗಳನ್ನ ದೇವಿಯ ಹೆಸರಿನಲ್ಲಿ ಬಿಟ್ಟು ಬಿಡ್ತಾರೆ ಹಂಗೇನೆ. ಅದು ಸುತ್ತ ಆಡ್ಕೊಂಡು ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡಿರ್ಬೋದು. ಇದು ಬಹಳ ಒಳ್ಳೆಯ ವ್ರತ ಅಂತ ಅನ್ನಿಸ್ತು. ಇದು ಮುಖ್ಯ ದ್ವಾರದಲ್ಲಿ ಹೂವಿನ ಅಲಂಕಾರ ಮಾಡಿರೋದು ನವರಾತ್ರಿಗೋಸ್ಕರ.
ये बांग्ला में लिखा है जय माँ Kamakhya.
ಜೈ ಮಾ Kamakhya ಅಂತೇಳಿ ಅಸ್ಸಾಮಿ ಭಾಷೆ ಇರ್ಬೋದು ಇದು.
ये मुख्य द्वार।
ಒಟ್ಟಿನಲ್ಲಿ ನವರಾತ್ರಿ ಉತ್ಸವ ದೇವಿಯ ಕೃಪೆಯಿಂದ ತುಂಬ ಚೆನ್ನಾಗಿ ಆಯಿತು. ನಾನು ಹಾಗೆ ಹೇಳ್ತಾ ಇದ್ದಂಗೆ ಇಲ್ಲೆಲ್ಲ ಸೈಡಲ್ಲೆಲ್ಲ ಬುಟ್ಟಿಲಿ ಪಾರಿವಾಳಗಳನ್ನ, ಈ ಬುಟ್ಟಿಗೆ ಎದುರು ಕಾಣ್ತಾ ಇರೋದು ಪಾರಿವಾಳಗಳನ್ನೆಲ್ಲ ಇಟ್ಕೊಂಡಿದ್ದಾರೆ ಮಾರಾಟಕ್ಕೆ, ಅದು ದೇವಿಗೆ ಅರ್ಪಿಸೋದಕ್ಕೆ ಅಂತ. ಒಂದು ದೇವಿಗೆ ಬಲಿ ರೂಪದಲ್ಲಾದ್ರೆ ಇನ್ನೊಂದೇನಂದ್ರೆ ಆಜೀವನ ಅದನ್ನ ಬಿಟ್ಟು ಬಿಡೋದು, ಅದು ಸ್ವತಂತ್ರವಾಗಿ ಸುತ್ತಾಡ್ಕೊಂಡಿರುತ್ತೆ. ಆ ಜೀವಿಗೆ ಮತ್ತೆ ಯಾರು ತೊಂದರೆ ಮಾಡೋಂಗಿಲ್ಲ, ಅದಕ್ಕೆ ಯಾರು ಹೊಡೆಯೋದು ಬಡಿಯೋದು ಏನು ಮಾಡಂಗಿಲ್ಲ. ಈ ಪದ್ಧತಿ ತುಂಬಾ ಒಳ್ಳೇದು ಅನಿಸ್ತು. ಅದು ದೇವಿ ಹೆಸರಿನಲ್ಲಿ ಬಿಟ್ಟಿದ್ದು ಅಂತ ಸ್ವತಂತ್ರವಾಗಿ ಓಡಾಡ್ಕೊಂಡಿರುತ್ತೆ. ಎಲ್ಲ ಜೀವಿಗಳಿಗೂ ಅದೇ ಥರ ಇದ್ದಿದ್ರೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದೊಂದು ಮಾತ್ರ ನಮಗೆ ಬೇಸರ ಅಂತ ಅನ್ಸುತ್ತೆ. ಇದು Kamakhya ದೇವಸ್ಥಾನದ ಮುಖ್ಯ ದ್ವಾರ. ಹಾಗಾಗಿ ಎಲ್ಲ ರೀತಿಯ ಹೂವು, ಪೂಜೆಗೆ ಬೇಕಾದ ಸಾಮಗ್ರಿಗಳೆಲ್ಲ ಮಾರಾಟಕ್ಕಿದ್ದಾವೆ. ನವರಾತ್ರಿ ಆದ್ರಿಂದ ಇನ್ನೂ ತುಂಬ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಈ ಮಾರ್ಗದಲ್ಲೂ ಕೂಡ ತುಂಬ ದೇವಿಯರ ಮಂದಿರ ಎಲ್ಲ ಇದೆ.
काली
ಇದು ಕಾಳಿ ಮಂದಿರ ಎದುರು ಕಾಣ್ತಾ ಇರೋದು.
की बाजार। ये शंख पुष्प कितना बिकता है। ये अलवंडा, ये है काली मंदिर। ऐसे दस महाविद्याओं की मंदिर सब आसपास है। एक पुरातन बकुल वृक्ष है, अशोक वृक्ष। ये है काली मंदिर।
ये है बकुल कहते हैं इधर इसको। ये सब बाजार है। ये छिन्न मस्ता, मैं अंदर थोड़ा वो क्या हूँ ऐसे छिन्न मस्ता मंदिर है ना इधर। हाँ? ये छिन्न मस्ता मंदिर ये नीचे है। हाँ अंदर नहीं, मैं सामने नहीं जाऊंगी। इधर सब बलिपीठ ऐसे बना हुआ है, हर जगह बलि चढ़ता है। ये अन्न सेवा क्षेत्र। वो देखिए उधर बैठे हैं महादेव और हंस रहे हैं। इतना बलि चढ़ रहे और देख देख के हंस रहे हैं। बंद क्यों नहीं कराते पता नहीं। छोटा सा गार्डन है, बहुत सुंदर है। ये है छिन्नमस्ता, देखने में बहुत बुरा लगता है। ये सब यही बलिपीठ, रोज बलि चढ़ाते हैं। महाराज जी बाहर बैठे, बाहर खड़े हैं। ये ऊपर है Kamakhya मंदिर है, ऐसे जाएंगे तो ये सीढ़ी में जाना है। क्या है
अन्न से अन्न क्षेत्र,
नक्षत्र? इधर भी नक्षत्र है,
अन्न सेवा कूपन,
सेवा कूपन। अच्छा अच्छा,
मतलब फिक्स कुछ रखते होंगे कूपन, उतने भोजन रोज बांटते होंगे ना।
आ,
তুমি যেদিকে তাকাচ্ছ ওখানে নাই।
ये भी एक छोटी सी मंदिर है।
इतना सुंदर है गोपाल की, देखो जब सामने से।
अच्छा ये भाई साहब है?
नहीं यार देखो कितना बढ़िया मूर्ति, देखा जाओ।
अरे मैंने सोचा काली है, वो तो पूरा सजा दिया है। अच्छा छू के देख रहे हैं, सुंदर है मंदिर भी, छोटा सा सुंदर है। देखो कितना बढ़िया है लग रहा है। इधर ही कोई काली मंदिर था।
ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ ಈಗ. ಇದು ಒಂಥರ ನೀರು ಹರಿದೋಗುವಂಥ ಜಾಗದಲ್ಲಿ ಬೆಳೆಯೋ ಸೊಪ್ಪು. ಮಲೆನಾಡಿನ ಜನರಿಗೆ ಗೊತ್ತಿರುತ್ತೆ, ಮಿಕ್ಕವರಿಗೆ ಇದು ಗೊತ್ತಿರಲ್ಲ ಅಂತ ಅನ್ಕೋತೀನಿ. ತರ್ಮೆ ಸೊಪ್ಪು ಅಂತ ಮಲೆನಾಡು ಕಡೆ ಕರೀತಾರೆ ಇದಕ್ಕೆ. ಇದಿಲ್ಲಿ ಮಾರ್ಕೆಟಲ್ಲಿ ತುಂಬ ಬರುತ್ತೆ. ಹಿಮಾಲಯದಲ್ಲಿ ಎಲ್ಲ ಇದಕ್ಕೆ ಲಿಂಗುಡು ಅಂತ ಕರೀತಾರೆ. ಹಿಮಾಲಯದ ಜನ ಕೂಡ ಇದನ್ನು ಉಪಯೋಗಿಸ್ತಾರೆ. ಇದಿಲ್ಲಿ ಮಾರ್ಕೆಟಲ್ಲಿ ಹೆಚ್ಚಾಗಿ ಬರೋದಕ್ಕೆ ಕಾರಣ ಅಂದರೆ ಇಲ್ಲಿ ಎಲ್ಲ ಕಡೆ ಬರೀ ನೀರೇ ನೀರು, ಕೆರೆಗಳು. ಈಗ ಅಡುಗೆ ಮಾಡಿ ಮತ್ತೆ ಒಂದು ಎರಡು ಮೂರು ಕಿಲೋಮೀಟ್ರು ವಾಕ್ ಹೋಗಿ ಬರೋದು. ಇದು ರೋಡ್ ಸೈಡ್ ಕೆತ್ತಿರುವಂತಹ ಚಿತ್ರಗಳು. ಸತಿ ಚರಿತ್ರೆಯನ್ನ ದಾರಿಯುದ್ದಕ್ಕೂ ಕೆತ್ತಲಾಗಿದೆ.
ಎಲ್ಲ ರೋಡಲ್ಲಿ ಈ ತರ ಚಿತ್ರಗಳು ಮಾಡಿದ್ದಾರೆ.
ಅಲ್ಲಿ ಸತಿ ಕಾಯ್ತಾ ಇರೋದು ಟೆರೆಸ್ ಮೇಲೆ. ಇಲ್ಲಿ ಶಿವಜಿಯವರು ತಪಸ್ ಮಾಡ್ತಾ ಇದ್ದಾರೆ. ನಾರದರು ಬಂದವರಿಗೆ ವಿಷಯ, ಸತಿಯ ವಿಷಯವೆಲ್ಲ ಹೇಳ್ತಾ ಇದ್ದಾರೆ.
ಧ್ಯಾನ ಮಾಡ್ತಾ ಇದ್ದಾರೆ. ನಾರದ್ಜಿಯವರು ಬಂದು ಕೇಳ್ತಾ ಇದ್ದಾರೆ. ಪರ್ವತರಾಜ
ಹೀಗೆ ಸತಿ ಚರಿತ್ರೆ ಅನ್ನೋದು ಪೂರ್ತಿ ರೋಡಲ್ಲಿ ಎಲ್ಲ ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಕೆತ್ತಿಟ್ಟಿದ್ದಾರೆ.
ಪಾರ್ವತಿಯವರು,
ಮುಖ್ಯ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ, ಇದು ಶಕ್ತಿಪೀಠ ಆದ್ರಿಂದ Kamakhya ಅನ್ನೋದು ಒಂದು ಮುಖ್ಯವಾದಂಥ ಶಕ್ತಿಪೀಠ.
ಭಗವಂತ ರಾಜ ರಾಣಿ
ಶಕ್ತಿಪೀಠಗಳಂದ್ರೆ ಸತಿಯ ಅಂಗಾಂಗಗಳು ಎಲ್ಲೆಲ್ಲಿ ಬಿದ್ದಿದಾವೋ ಅವೆಲ್ಲ ಒಂದು ಪ್ರಮುಖವಾದಂಥ ಶಕ್ತಿಪೀಠವಾಗಿದೆ.
ಮದುವೆಗೆ ಏನ್ ಕೊಡೋದದು
ಇಲ್ಲಿ ಯೋನಿ ಬಿದ್ದಿರೋದ್ರಿಂದ ಇದು Kamakhya ಅಂತ ಹೇಳಿ ಕರೆಸ್ಕೊಳ್ಳುವಂಥದ್ದು. ಜೊತೆಗೆ ತಂತ್ರ ಸಾಧನೆಗೆ ವಿಶೇಷವಾದಂತಹ ಶಕ್ತಿ ಹೊಂದಿರುವಂತಹ ಜಾಗ ಇದು.
ಶಿವಜಿಯವರು ಸ್ವೀಕರಿಸ್ತಾರೆ. ರೋಡಲ್ಲಿ ಚರಿತ್ರೆಯನ್ನು ಹಿಂಗೆ
ಹಿಂಗೆ ರೋಡ್ ಸೈಡೆಲ್ಲ ತುಂಬ ಚಿತ್ರಗಳನ್ನ ಬರೆದಿದ್ದಾರೆ ಬೇರೆ ಬೇರೆ ಥರದ್ದು.
ಇಲ್ಲಿ ಶಿವಜಿಯವರ ದಿಬ್ಬಣ ಈಗ ಮುಂದೆ ಹೊರಟಿದೆ.
ಇಲ್ಲಿ ಶಿವಜಿಯವರು ನಂದಿ ಮೇಲೆ ಕೂತ್ಕೊಂಡು ಹೊರಟಿದ್ದಾರೆ ಸತಿಯ ಸ್ವಯಂವರಕ್ಕೆ.
ನಂದಿ ಮೇಲೆ ಕೂತ್ಕೊಂಡು ಶಿವಜಿಯವರು ಹೊರಟಿದ್ದಾರೆ.
ಎಲ್ಲ ಕಾಡುಗಳು ಬೆಳೆದು ಬಿಟ್ಟಿದೆ.
ಭಗವಂತನ ಅರಮನೆ ಎಲ್ಲ ಕಾಡು ಹುಲ್ಲಿಗಳೆಲ್ಲ ಬೆಳೆದು ಬಿಟ್ಟಿದ್ದಾವೆ.
ಇಲ್ಲಿ ಬೇರೆ ಬೇರೆ ದೇವತೆಗಳು ಬಂದು ಸೇರಿದ್ದಾರೆ. ವಿವಾಹ ಸಮಾರಂಭ, ಸತಿ ವರಮಾಲೆಯನ್ನ ಹಾಕ್ತಾ ಇರೋದು ತುಂಬಾ ಚೆನ್ನಾಗಿದೆ ಇದೆಲ್ಲ ನೋಡೋದಕ್ಕೆ.
ಆಗ್ತಾ ಇದ್ದಾರೆ.
Kamakhya पहाड़ चढ़ते समय रास्ते किनारे जहाँ जहाँ ऐसे जगह है तो पूरा सती चरित्र ऐसे बनाया गया है।
ಇಲ್ಲಿ ದಕ್ಷ ಯಜ್ಞವನ್ನ ನಡೀತಾ ಇರೋದು.
इधर सती और शिव जी का संवाद है, जो दक्ष यज्ञ के लिए सती जाना चाहती है और इधर यज्ञ हो रहा है।
ಶಿವಜಿಯವರ ಬಗ್ಗೆ ಪರ್ಮಿಷನ್ ಕೇಳ್ತಾ ಇರೋದು.
ऐसे चित्र रोड साइड बना हुआ है, क्योंकि ये Kamakhya मेनली शक्तिपीठ है।
ಯಜ್ಞ ನಡೀತಾ ಇದೆ. ಯಜ್ಞ ಮಂಟಪದಲ್ಲಿ ಸತಿಗೆ ಅವಮಾನ ಆಗುತ್ತೆ.
जहाँ जहाँ सती के अंग गिरा था वो सब शक्तिपीठ बना हुआ है।
ಸತಿಯವರು ಯಜ್ಞಾಹುತಿ
यहाँ सती योगाग्नि में अपना शरीर छोड़ने का एक दृश्य बना हुआ है।
ಯೋಗಾಗ್ನಿಯಲ್ಲಿ ಶರೀರ ಬಿಡ್ತಾ ಇರೋದು.
ऋषिगण सब भाग रहे हैं। ऐसे सती चरित्र की संबंधित दृश्य सब इधर है रास्ते में। इधर शिव जी को नारद जी आके बता रहे सती ऐसे ऐसे कर लिया है।
ನಾರದ ದೇವರು ಬಂದು ಶಿವಜಿಯವರಿಗೆ
शिव जी भी विचलित हो रखे हैं, ऐसे चित्रित किया गया है इधर, बहुत सुंदर।
ಸತಿ ದಹನದ ಸುದ್ದಿ ಹೇಳ್ತಾ ಇರೋದು.
और उसको सुनते ही महादेव जी दौड़ दौड़ के भाग रहे दक्ष मंडप में।
ಶಿವಜಿಯವರು ಪರಲೋಕದಲ್ಲಿ ವೀರಭದ್ರರನ್ನ ಕಳಿಸೋದು.
ऐसे पूरा रास्ते में ऐसे सुंदर चित्र सती के जीवन की एक एक घटना को बनाया गया है।
ಶಿವಜಿಯವರು ಹೋಗ್ತಾ ಇದ್ದಾರೆ. ದಕ್ಷ ಪ್ರಜಾಪತಿಯವರ ಮನೆಯಲ್ಲಿ ಸತಿ ಹುಟ್ಟಿರೋದು. ಇಲ್ಲಿ ಸತಿ ದೊಡ್ಡವರಾಗಿ ಅರಮನೆಯಿಂದ ಹೊರಗೆ ನೋಡ್ತಾ ಕೂತಿದ್ದಾರೆ ಬಾಲ್ಕನಿಲಿ. ಇಲ್ಲಿ ಹಿಮಾಲಯದ ಪರ್ವತ ತುದಿಯಲ್ಲಿ ಶಿವಜಿಯವರು ಧ್ಯಾನ ಮಾಡ್ತಾ ಇದ್ದಾರೆ. ಸತಿ ಚರಿತ್ರೆ ರೋಡಲ್ಲೆಲ್ಲ ಕೆತ್ತಿಟ್ಟಿದ್ದಾರೆ. Kamakhya ಮಂದಿರ ಬನಾವ लोग भी बने हुए हैं।
ಇದು Kamakhya ಮಂದಿರದ ಎದುರೇ ಇರುವಂಥ ಭೈರವರ ದೇವಸ್ಥಾನ. ಎಲ್ಲ ಶಕ್ತಿಪೀಠಗಳ ಪಕ್ಕದಲ್ಲಿ ಒಬ್ಬೊಬ್ಬರು ಭೈರವರು ಇರ್ತಾರೆ. ಇದು ಭೈರವರ ಸ್ಥಾನ. ಪಕ್ಕದಲ್ಲಿ ಸಂಗೀತ ಕಚೇರಿ ನಡೀತಾ ಇದೆ. ನವರಾತ್ರಿ ಪ್ರಯುಕ್ತ ಸಂಕೀರ್ತನೆಗಳು ಅಲ್ಲಲ್ಲೇ ನಡೀತಾನೆ ಇದ್ದಾವೆ. ये Kamakhya मंदिर के बगल में ही है, सामने ही है शिव जी का मंदिर, मतलब भैरव जी का मंदिर है ये। हर शक्तिपीठ के पास भैरव जी रहते ही है। ये इधर आसपास अभी संकीर्तन हो रहा है नवरात्रि के लिए।
ಈ ನವರಾತ್ರಿಯ ಸಮಯದಲ್ಲಿ ಹನ್ನೊಂದು ದಿನ Kamakhya ದಲ್ಲಿ ಇರೋದು ಅಂದರೆ ಅದು ವಿಶೇಷವಾದಂತಹ ಭಗವಂತನ ಕೃಪೆ. ಹನ್ನೊಂದು ದಿವಸ ಆಗಿದೆ, ನಮ್ಮ ಅನುಷ್ಠಾನ ಎಲ್ಲ ಮುಗ್ದಿದೆ. ಇವಾಗ ನಾಳೆ ನಾವು ಅರುಣಾಚಲ ಪ್ರದೇಶಕ್ಕೆ ಹೋಗ್ತಾ ಇದ್ದೀವಿ. ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನಕ್ಕೆ, ಪರಶುರಾಮ ಕೊಂಡಂತ. ಇಲ್ಲಿಂದ ಆರುನೂರು ಕಿಲೋಮೀಟರ್ ಆಗುತ್ತೆ. ಬೆಳ ಬೆಳಗ್ಗೆ ಹೊರಡ್ತಾ ಇದ್ದೀವಿ. ಇದು ಗೌರಿಶಂಕರ ಹೂವು ಅಂತ, ಅವಳಿ ತಾವರೆ ಹೂವು. ಪೂಜೆಯ ಕೊನೆಯ ದಿನ ನಮಗೆ ಆ ಅರ್ಚನೆಯ ಹೂವಿನ ಮಧ್ಯೆ ಇದು ಸಿಕ್ಕಿದ್ದು. ಈ ಥರ ಬಹಳ ಅಪರೂಪ ಅಂತ ಅಂತ ಇದ್ರು ಮಹಾರಾಜಿಯವರು. ನಮಗ್ ಸಿಕ್ಕಿರೋದು ಭಗವಂತನ ವಿಶೇಷ ಕೃಪೆ ಅನ್ಸುತ್ತೆ. ಜೈ ರಾಮಕೃಷ್ಣ.